ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ನೂತನ ಬಸ್ ಸೇವೆಗೆ ಶಾಸಕ ಪ್ರಭು ಚವ್ಹಾಣ್ ಚಾಲನೆ. ಔರಾದ್ ಬಿನಿಂದ ಏಕಂಬ, ಚಿಮ್ಮೆಗಾಂವ್, ಹಂದಿಕೇರಾ, ಡೋಣ್ಗಾಂವ್ ಎಂ, ವಾಡಿ, ಡೋಣ್ಗಾಂವ್ ಎಂ, ಕಮಲ್ ನಗರ್ ಮಾರ್ಗವಾಗಿ ಭಾಲ್ಕಿಗೆ ಸಂಚರಿಸುವ ನೂತನ ಬಸ್ ಸೇವೆಗೆ ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಸೋಮವಾರ ಚಾಲನೆ ನೀಡಿದ್ದರು. ಈ ವೇಳೆ ಮಾತನಾಡಿದ ಅವರು, ಗ್ರಾಮ ಸಂಚಾರದ ಸಂದರ್ಭದಲ್ಲಿ ಈ ಮಾರ್ಗದಲ್ಲಿ ಹೊಸ ಬಸ್ ಸಂಚಾರ ಆರಂಭಿಸಬೇಕೆಂದು ಜನತೆ ಮನವಿ ಮಾಡಿದ್ದರು. ಕೂಡಲೇ ವ್ಯವಸ್ಥಾಪಕರು, ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟವರನ್ನ ಮಾತನಾಡಿ ಹೊಸ ಬಸ್ ಸೇವೆ ಒದಗಿಸುವಂತೆ ತಿಳಿಸಿದ್ದೆ. ನಂತರವೂ ಅಧಿಕಾರಿಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಹೊಸ ಬಸ್ ಸಂಚಾರ ಆರಂಭಿಸಿದ್ದೇನೆ. ಇದರಿಂದಾಗಿ ಜನರು ಬಹಳಷ್ಟು ದಿನಗಳ ಬೇಡಿಕೆ ಈಡೇರಿದೆ ಎಂದರು. ಈ ಭಾಗದ ಅಭಿವೃದ್ಧಿಗಾಗಿ ನಿರಂತರ ಶ್ರಮಿಸುತ್ತಿದ್ದು, ಉತ್ತಮ ರಸ್ತೆ ಹಾಗೂ ಮತ್ತಿತರೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತಿದ್ದೇನೆ. ಹೊಸ ಬಸ್ ಸೇವೆಯಿಂದ ಜನತೆ ಔರಾದ್ ಬಿ, ಕಮಲ್ ನಗರ್, ಭಾಲ್ಕಿ ಹಾಗೂ ಮತ್ತಿತರೆ ಭಾಗಗಳಲ್ಲಿ ಸಂಚರಿಸಲು ಕ್ಷೇತ್ರದ ವಿದ್ಯಾರ್ಥಿಗಳು ಹಾಗೂ ಜನತೆಗೆ ಅನುಕೂಲವಾಗಲಿದೆ. ಆರ್ಥಿಕ ಚಟುವಟಿಕೆಗಳಿಗೆ ಉತ್ತೇಜನ ಸಿಗಲಿದೆ ಎಂದು ಹೇಳಿದರು. ಪ್ರತಿದಿನ ಸಮಯಕ್ಕೆ ಬಸ್ ಸಂಚರಿಸಬೇಕು, ಉತ್ತಮ ಚಾಲಕ ಮತ್ತು ನಿರ್ವಾಹಕರನ್ನ ನಿಯೋಜಿಸಬೇಕು, ಬಸ್ ಸೇವೆಯಲ್ಲಿ ಜನತೆಗೆ ಯಾವುದೇ ರೀತಿಯ ಅನಾನುಕೂಲ ಆಗದಂತೆ ನೋಡಿಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಇದೇ ವೇಳೆ ಬಸ್ನಲ್ಲಿ ಸಂಚರಿಸಿ ವ್ಯವಸ್ಥೆಯನ್ನ ಪರಿಶೀಲಿಸಿದರು. ಕೆಎಸ್ಆರ್ಟಿಸಿ ಬೀದರ್ ವಿಭಾಗೀಯ ನಿಯಂತ್ರಣಾಧಿಕಾರಿ ರಾಜೇಂದ್ರ ಜಾಧವ್, ವಿಭಾಗೀಯ ಸಂಚಾರಿ ವ್ಯವಸ್ಥಾಪಕ ರಾಜಶೇಖರ್ ತಳಘಟ್ಕರ್, ನಿಲ್ದಾಣ ಅಧಿಕಾರಿ ಅಣ್ಣಾರಾವ್ ಧೂಳ್ಗುಂಡೆ, ಸಂಚಾರಿ ನಿಯಂತ್ರಕರಾದ ಅನುಪಮ, ಬಾಬುರಾವ್ ತುಕಾರಾಂ, ಮುಖಂಡರಾದ ದೊಂಡಿಬಾ ನರೋಟೆ, ಶಿವರಾಜ್ ಅಲ್ಮಜೆ, ಪ್ರವೀಣ್ ಕಾರ್ಬಾರಿ, ಭರತ್ ಕದಂ, ಸುಜಿತ್ ರಾಥೋಡ್ ಸೇರಿದಂತೆ ಇತರರಿದ್ದರು. ಅಶುಚಿತ್ವಕ್ಕಾಗಿ ಅಧಿಕಾರಿಗಳ ತರಾಟೆ. ಶಾಸಕರು ಬಸ್ ನಿಲ್ದಾಣದ ಆವರಣದಲ್ಲಿ ಸಂಚರಿಸಿ ವ್ಯವಸ್ಥೆಯನ್ನ ಪರಿಶೀಲಿಸಿದರು. ಈ ವೇಳೆ ಆವರಣದಲ್ಲಿ ಕಸ ಬಿದ್ದಿರುವುದನ್ನು ಕಂಡು ಜನತೆಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಉತ್ತಮ ಬಸ್ ನಿಲ್ದಾಣವನ್ನು ನಿರ್ಮಿಸಲಾಗಿದೆ. ಇದನ್ನು ಶುದ್ಧವಾಗಿ ಇಟ್ಟುಕೊಳ್ಳಲು ಏನು ಸಮಸ್ಯೆ ಎಂದು ಅಧಿಕಾರಿಗಳಿಗೆ ತೀವ್ರ ತರಾಟೆಗೆ ತೆಗೆದುಕೊಂಡರು. ಬಸ್ ನಿಲ್ದಾಣದಲ್ಲಿ ಎಲ್ಲಿಯೂ ಕಸ ಕಾಣಬಾರದು, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇರಬೇಕು, ಕೆಟ್ಟಿರುವ ಎಲ್ಲ ನೀರಿನ ನಳ್ಳಿಗಳನ್ನು ಸರಿಪಡಿಸಬೇಕು, ಅನುದಾನ ಬೇಕಿದ್ದಲ್ಲಿ ನನಗೆ ಕೇಳಿ ಒದಗಿಸುತ್ತೇನೆ, ಆದರೆ ಜನತೆಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ನೋಡಿಕೊಳ್ಳಬೇಕೆಂದು ನಿರ್ದೇಶನ ನೀಡಿದರು.
ಸರ್, ಹಿಡ್ದು.
चलो, गाड़ी में बैठो सब लोग.
पानी पीने जगह टाकत जाओ जरा, ब्लीचिंग पाउडर डालते रहो जरा, ब्लीचिंग पाउडर डालते रहो। ऐसे ज्यादा लेना, कितना लेना पैसा? हाँ, हिसाब ज्यादा मत लो, ठीक है ना? पानी पीने है ना पूरा?
हाँ, पानी ऊपर टाकी सर, ऊपर नहीं सर पूरा।
और डालने गए, परसों फोटो डालने गए, पूरा तुम्हारे एक टाकी वो डाल के दोनों कर दो, 2 दिन में कर दो।
हाँ सर।
तुम झाड़ू मार।